ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಇಂದು ನಾನು ಅತ್ಯಂತ ಹರ್ಷದಿಂದ karnataka ದಲ್ಲಿ ವಿಜ್ಞಾನ ಶಿಕ್ಷಣವನ್ನು ಬೆಳೆಸಲು ಎರಡು ಮಹತ್ವದ ಯೋಜನೆಗಳ ಘೋಷಣೆಗೆ ನಿಂತಿದ್ದೇನೆ ಎಂದು ಡಾಕ್ಟರ್ ಹುಲಿಕಲ್ ನಟರಾಜ್ ಅವರು ಬೆಂಗಳೂರಿನ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. karnataka ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ನ ಪ್ರಮುಖ ಪ್ರಸ್ತಾಪವಾಗಿದ್ದು, ನಾವು ಎರಡು ಶಾಶ್ವತ ನಕ್ಷತ್ರ ಮಂದಿರಗಳನ್ನು ಸ್ಥಾಪಿಸಲು ಮುಂದಾಗಿದ್ದೇವೆ. ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಆನಿ ಬೆಸೆಂಟ್ ಪಾರ್ಕ್ ದೊಡ್ಡಬಳ್ಳಾಪುರ ಮತ್ತು ಶ್ರೀ ಸಿದ್ಧಾರ್ಥ ಇಂಜಿನಿಯರಿಂಗ್ ಕಾಲೇಜು ತುಮಕೂರು. ಈ ನಕ್ಷತ್ರ ಮಂದಿರಗಳು 10 ಮೀಟರ್ ಡೋಮ್ ಹೊಂದಿದ್ದು 85ರಿಂದ 100 ಆಸನ ಸಾಮರ್ಥ್ಯವನ್ನು ಹೊಂದಿರುತ್ತವೆ. 4K digital projection ತಂತ್ರಜ್ಞಾನದಿಂದ ಸಜ್ಜಿತವಾಗಿದ್ದು, ಅನೇಕ ವಿಜ್ಞಾನಪೂರ್ಣ ಶೋಗಳು ಹಾಗೂ ಅಂಧಶ್ರದ್ಧೆ ವಿರುದ್ಧದ ಕಿರುಚಿತ್ರಗಳನ್ನು ತೋರಿಸಲಾಗುತ್ತದೆ. ಈ ನಕ್ಷತ್ರ ಮಂದಿರವನ್ನು ನಿರ್ಮಿಸಲು 2.5ರಿಂದ 3 ಕೋಟಿ ಮೊತ್ತದ CSR ಅನುದಾನವನ್ನು ಬಳಸಲಾಗುತ್ತಿದೆ. ಈ ಅನುದಾನದಿಂದ ಡೋಮ್ ನಿರ್ಮಾಣದಿಂದ ಹಿಡಿದು ಡಿಜಿಟಲ್ ಪ್ರೊಜೆಕ್ಷನ್ ತಂತ್ರಜ್ಞಾನ, ಧ್ವನಿ ವೈಜ್ಞಾನಿಕ ವ್ಯವಸ್ಥೆ, ವಿಜ್ಞಾನ ಚಲನಚಿತ್ರಗಳು ಹಾಗೂ ಪ್ರಾರಂಭಿಕ ನಿರ್ವಹಣಾ ವ್ಯವಸ್ಥೆಯವರೆಗೂ ಎಲ್ಲ ಒಳಗೊಂಡಿದೆ. ಇದರಲ್ಲಿ ನಮಗೆ ಸಹಭಾಗಿಯಾಗಿ ಇರುವವರು Bharat Dome Innovation Private Limited ಎಂಬ karnataka ಮೂಲದ ಸ್ಟಾರ್ಟ್ಅಪ್. ಇವರು ಆಧುನಿಕ ತಂತ್ರಜ್ಞಾನದೊಂದಿಗೆ ವಿಶಿಷ್ಟ ವಿನ್ಯಾಸದ ನಕ್ಷತ್ರ ಮಂದಿರಗಳನ್ನು ನಿರ್ಮಿಸುವ ಪೈಪೋಟಿದಾರರು. ವೇಗವಾಗಿ ಸ್ಥಾಪನೆಗೊಳ್ಳುವ ಹಾಗೂ ಗ್ರಾಹ್ಯ ಅನುಭವ ಒದಗಿಸುವ ಈ ಡೋಮ್ಗಳು ಗ್ರಾಮೀಣ ಹಾಗೂ ನಗರ ಭಾಗದ ಮಕ್ಕಳಿಗೆ ವಿಜ್ಞಾನವನ್ನು ಪರಿಚಯಿಸುತ್ತಿವೆ. ಈ ನಕ್ಷತ್ರ ಮಂದಿರ ಪ್ರಾರಂಭವಾದ ನಂತರ ಪ್ರತಿದಿನ 500 ಮಕ್ಕಳು ಇದರ ಅನುಭವ ಪಡೆಯಲಿದ್ದಾರೆ. ಇದರಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಂದ ಹಿಡಿದು ಹಳ್ಳಿಯ ಮಕ್ಕಳು ಹಾಗೂ ವಿಜ್ಞಾನ ಪ್ರವಾಸದಲ್ಲಿರುವ ಮಕ್ಕಳು ಭಾಗಿಯಾಗಲಿದ್ದಾರೆ. ಪ್ರಥಮ ಹಂತದಲ್ಲಿ ಸುಮಾರು 1.5 ಲಕ್ಷ ಮಕ್ಕಳಿಗೆ ವಿಜ್ಞಾನವನ್ನು ಈ ಮೂಲಕ ತಲುಪಿಸಬಹುದಾಗಿದೆ ಎಂದರು.
ಪ್ರಥಮವಾಗಿ ಸ್ವಾಗತ ಕೋರ್ತಾ, ನಮ್ಮ ಮನುಷ್ಯನ ಮನಸ್ಸು ತಂತ್ರಜ್ಞಾನ ಯುಗದಲ್ಲಿ ಸೆಕೆಂಡ್ ಸೆಕೆಂಡ್ಗೆ ಅಪ್ಡೇಟೆಡ್ ಆಗ್ತಾ ಇದೆ ತಂತ್ರಜ್ಞಾನ. ಆದರೆ ಮನಸ್ಸು ಮಾತ್ರ ಸದಾ ಔಟ್ಡೇಟೆಡ್ ಆಗ್ತಾ ಇದೆ. ಅದು ಔಟ್ಡೇಟೆಡ್ ಆಗಬಾರ್ದು ಅಂತ ಹೇಳಿ ಮಕ್ಕಳ ಮನಸ್ಸನ್ನು ಕೇಂದ್ರೀಕೃತವಾಗಿ ನಮ್ಮ karnataka ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಅಂಧಶ್ರದ್ಧೆಯ ವಿರುದ್ಧ ಇಲ್ಲಿವರೆಗೂ ಒಂದು ದೊಡ್ಡ ಜಾಗೃತಿ ಆಂದೋಲನವನ್ನೇ ಏರ್ಪಾಡು ಮಾಡ್ಕೊಂಡು ಬರ್ತಾ ಇರೋದು ತಮಗೆಲ್ಲ ಗೊತ್ತಿದೆ. ಈ ಸತೀಶ್ ಆರ್ಯಭಟ್ ಅವರ ಡ್ರೋನ್ ಜೊತೆಗೆ ಸ್ಮಾರ್ಟ್ ಅಂತ ಹೇಳಿ, ಸ್ಟಾರ್ಟಪ್ ಅಂತ ಹೇಳಿ ನಮ್ಮ ಪರಿಷತ್ ಇವರೆಲ್ಲರೂ ಯೋಚನೆ ಮಾಡಿದಾಗ ಅನೇಕ ಸಂಘ ಸಂಸ್ಥೆಗಳ ಜೊತೆ ಮತ್ತು NGOಸ್ಗಳ ಜೊತೆ ನಾವು ಚರ್ಚೆ ಮಾಡಿದಾಗ ನಿಮ್ಮೊಂದಿಗೆ ನಾವಿದ್ದೀವಿ, ಏನು ಕೊಡ್ಬೇಕು ಹೇಳಿ ಅಂತ ಹೇಳಿದ್ರು. ನಾವು ಮನಸ್ಸು ಮಾಡಿದ್ದು ನಕ್ಷತ್ರ ಮಂಡಲವನ್ನು, ಮಂದಿರವನ್ನು ಮಕ್ಕಳ ಮುಂದೆ ಇಡಬೇಕು ಅಂತ. karnataka ವನ್ನು ತಗೊಂಡ್ರೆ ಈಗಿರೋದು ಒಂದೇ ಒಂದು ನೆಹರು ತಾರಾಲಯ.
ಅದಕ್ಕೆ ಅಲ್ಲಲ್ಲೇ ಕೊಡಬೇಕು, ಹಳ್ಳಿಯ ಮಕ್ಕಳಿಗೆ ಹೋಗಬೇಕು ವಿಜ್ಞಾನ, ನಮ್ಮ ನಡೆ ವಿಜ್ಞಾನದೆಡೆಗೆ ಅಂತ, ನಮ್ಮ ಮನಸ್ಸು ವಿಜ್ಞಾನದೆಡೆಗೆ ಅಂತ ಹೇಳಿ ಕಾನ್ಸೆಪ್ಟ್ ಇಟ್ಕೊಂಡು ಆ ನಕ್ಷತ್ರ ಪುಂಜವನ್ನು, ನಕ್ಷತ್ರ ಮಂದಿರವನ್ನು ತಯಾರಿಸಲಿಕ್ಕೆ ನಾವು ಮುಂದಾದ್ವಿ. ಅದಕ್ಕೆ ಸ್ಥಳ ಬೇಕಲ್ಲ. ಮೊದಲು ನಮಗೆ ಹಿರಿಯರಾದಂಥ ಮೋಹನ್ ಕೊಂಡ ಅದಕ್ಕೆ ಲೀಸ್ಗೆ ಹಾಕ್ಕೊಡ್ತೀವಿ ಕಾನೂನಾತ್ಮಕವಾಗಿ ಅಂತ ಮುಂದೆ ಬಂದು ಎಲ್ಲ ರೈಟಪ್ ಅಲ್ಲಿ ಕೆಲಸ ಆಗ್ತಾ ಇದೆ. ಪ್ರಥಮವಾಗಿ ಭಾರತ್ ಸ್ಕೌಟ್ ಕ್ಯಾಂಪ್ನಲ್ಲಿ 2.5ರಿಂದ 3 ಕೋಟಿ ವೆಚ್ಚದಲ್ಲಿ ಪ್ಲಾನೆಟೋರಿಯಂ ಮಾಡ್ತಾ ಇದೆ. 2.5ರಿಂದ 3 ಕೋಟಿ ಆಗುತ್ತೆ ಒಂದು ಡೂಮ್ ನಾವು ಮಂದಿರವನ್ನು ತಯಾರಿಸಲಿಕ್ಕೆ. ಅದು ತಯಾರಿಸಿ ಜನ ಆಸನಗಳು, ಹುಡುಗರು ಕೂತ್ಕೊಳ್ಳೋದು ಒನ್ ಟೈಮ್ಗೆ ಒಂದು ದಿವಸಕ್ಕೆ 3 ಸರಿ 4 ಸರಿ ತೋರಿಸ್ಬೋದು. ಕನಿಷ್ಠ ಒಂದು ತಿಂಗಳಿಗೆ 500 ಜನ ಮಕ್ಕಳು ನೋಡ್ತಾರೆ ಅಂದರೆ ಒಂದು ವರ್ಷಕ್ಕೆ 500 ಇಂಟು 300 ಜನ ಎಷ್ಟಾಗತ್ತೆ? 1.5 ಲಕ್ಷ ಜನ. ಇದು 10-15 ವರ್ಷಗಳ ಕಾಲ ನಿರಂತರವಾಗಿ ನಡೆಯುತ್ತೆ. ಕೇವಲ ನಕ್ಷತ್ರ ಪುಂಜವನ್ನು ನೋಡೋದ್ರ ಜೊತೆಗೆ ಏನಾಗುತ್ತೆ, ಅವ್ರು ಒಂದೇ ಹೇಳಿದ್ರು, ನಮ್ದು SSIT ಇದೆ, ತಗೊಳ್ಳಿ ಮಾಡಿ ಅಂತ ಹೇಳಿ. ಈಗಾಗಲೇ ಮುಕ್ಕಾಲು ಭಾಗ ಕೆಲಸ ನಡೆದು ಆಗೋಗ್ಬಿಟ್ಟಿದೆ, ವೀಕ್ಷಣೆ ಎಲ್ಲ ಆಗೋಗಿದೆ. ಆ ನಿಟ್ಟಿನಲ್ಲಿ ಅಲ್ಲೂ ಕೂಡ ಒಂದು ತಾರಾಮಂಡಲವನ್ನು ನಾವು ಮಾಡಿದ್ದೇವೆ. ಇದರ ಉದ್ದೇಶ ಸೈನ್ಸ್ ಹುಡುಗರು ಬರೀ ಸೈನ್ಸ್ಗೆ ಹೋಗಬೇಕು, ಇಂಜಿನಿಯರಿಂಗ್ ಹುಡುಗರು ಬರೀ ಇಂಜಿನಿಯರಿಂಗ್ ಕ್ಷೇತ್ರಕ್ಕೆ ಹೋಗ್ಬೇಕು ಅಂತಲ್ಲ. ಅವ್ರ ಸೈನ್ಸ್ ಆಗಲಿ, ಆರ್ಟ್ಸ್ ಆಗಲಿ, ಅವ್ರ ಇಂಜಿನಿಯರಿಂಗ್ ಆಗಲಿ, ಯಾರೇ ಆಗಿರಲಿ, ಆ ಮಕ್ಕಳು ತನ್ನೊಳಗಡೆ ಇರ್ತಕ್ಕಂಥ ವಿಜ್ಞಾನವನ್ನು ಮೈಗೂಡಿಸ್ಕೊಂಡು ಅದರಂತೆ ನಡೆಯೋದು, ತನ್ನೊಳಗಡೆ ಇರ್ತಕ್ಕಂಥ ಅಂಧಶ್ರದ್ಧೆಯಿಂದ ಹೊರಗಡೆ ಬರೋ ಹಾಗೆ ಮಾಡೋಕ್ಕೆ ಈ ನಮ್ಮ ಸಂಸ್ಥೆ ಸದಾ ಸಿದ್ಧ ಇದೆ. ನಮ್ಮ ಪರಿಷತ್ತಲ್ಲಿ ಕನಿಷ್ಠ 42,000 ಜನ ಈಗ ಸದಸ್ಯರಿದ್ದಾರೆ. 27 ಜನ ರಾಜ್ಯ ಕಮಿಟಿ ಇದೆ. ವಿಜ್ಞಾನದ ನಡೆ ಅಂತಕ್ಕಂಥ ಕಾನ್ಸೆಪ್ಟ್ ಇಟ್ಕೊಂಡು ನಕ್ಷತ್ರ ಮಂದಿರವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಈಗಾಗಲೇ SSITನಲ್ಲಿ ಒಂದು ತಯಾರಾಗಿದೆ. ಇನ್ನು
Siddhartha School of
Siddhartha school of engineering ಕಾಲೇಜಲ್ಲಿ ಅಲ್ಲಿ ಅಲ್ಲೇ ರೆಡಿ ಆಗೋಗ್ಬಿಟ್ಟಿದೆ, ಓಪನ್ ಆಗಬೇಕು. ಇನ್ನು ಇಲ್ಲಿ ಎಲ್ಲ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ.
IAS ಆಫೀಸರ್ಸ್ಗೆ ಬೇಕಾಗಿರೋದು ಏನಂತ ಅಂತಂದ್ರೆ, ನಾವೇನಾದ್ರೂ ಖರ್ಚು ಮಾಡಿರ್ತೀವಿ, ಆ ಖರ್ಚು ಮಾಡಿದ್ದು ನಿಜವಾಗ್ಲೂ ಆ ಜನಗಳಿಗೆ ರೀಚ್ ಆಗ್ತಿದ್ಯಾ ಇಲ್ವಾ ಹೆಂಗ್ ಗೊತ್ತಾಗುತ್ತೆ? ಪ್ಲಾನೆಟೇರಿಯಂ ಬಂದಿದ ತಕ್ಷಣ ವಿಜ್ಞಾನದ ಬಗ್ಗೆ ಅರಿವು ಮೂಡ್ಬಿಡ್ತು ಅಂತ ಅಂದ್ಬಿಟ್ಟು ಹೇಗೆ ಒಪ್ಕೋತೀರ ಅದನ್ನ? ಅಟ್ಲೀಸ್ಟ್ ನಾನಂತೂ ಒಪ್ಕೊಂಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಇದ್ರ ಬಗ್ಗೆ ನಾವು ನಮ್ಮ ಟೆಕ್ನಾಲಜಿ ಮುಖಾಂತರ ಏನಾದ್ರೂ ಒಂದು ಆನ್ಸರ್ ತರ್ಬೋದಾ ಅಂತ ಅನ್ನೋದಕ್ಕೋಸ್ಕರ ನಾವೇನ್ ಮಾಡ್ದೋ ಗೊತ್ತಾ? ಈಗ ಮಕ್ಕಳಿಗೆ ಎಲ್ಲರೂ ಪುನೀತ್ ರಾಜ್ಕುಮಾರ್ ತುಂಬಾ ಹತ್ರ ಆಗಿದೆ ಹೇಗೆ ಅಂತಂದ್ರೆ, ಈ ಕನ್ನಡದಲ್ಲಿ ಕೌನ್ ಬನೇಗಾ ಕರೋಡ್ಪತಿ, ಕೋಟಿ ಅಧಿಪತಿ, ಕನ್ನಡದ ಕೋಟಿ ಅಧಿಪತಿ ಪ್ರೋಗ್ರಾಮ್ ನ ಮಾಡಿದಾಗ ಅದ್ರಲ್ಲಿ ನೀವು ನೋಡ್ಬೋದು, ಏನಾದ್ರೂ ಪ್ರಶ್ನೆಗೆ ಉತ್ತರ ಗೊತ್ತಾಗಿಲ್ಲ ಅಂದ್ರೆ ಒಂದು ರಿಮೋಟ್ ಇರುತ್ತೆ, ಎಲ್ಲರೂ ಬಟನ್ ಪ್ರೆಸ್ ಮಾಡ್ಬೋದು. ಸೇಮ್ ಟೆಕ್ನಾಲಜಿ ಏನು ಅಂತಂದ್ರೆ, ಪ್ಲಾನೆಟೇರಿಯಂ ನ ಒಳಗಡೆ ಬಂದಾಗ ಎಲ್ಲ ಮಕ್ಕಳುಗಳಿಗೆ ನಾವೊಂದು ರಿಮೋಟ್ ನ ಕೊಡ್ತೀವಿ, ಅವ್ರಿಗೆ ಒಂದು ಪ್ರಶ್ನೋತ್ತರಗಳನ್ನ ಕೇಳ್ತೀವಿ, ಅದಕ್ಕೆ ಅವರೆಲ್ಲರೂ ಬಟನ್ ಪ್ರೆಸ್ ಮಾಡ್ತಾರೆ. ನಮ್ಮ ಸೆಂಟ್ರಲೈಸ್ ಸರ್ವರ್ ನಲ್ಲಿ ಬಂದು ಅದು ಡೇಟಾ ಕಲೆಕ್ಷನ್ ಆಗುತ್ತೆ, ಎಷ್ಟು ಸರಿ ಉತ್ತರಗಳಾಗಿದೆ, ಎಷ್ಟು ತಪ್ಪು ಉತ್ತರಗಳಾಗಿದೆ ಈ ಪ್ರಶ್ನೋತ್ತರಗಳಿಗೆ ಅಂತ ಅಂದ್ಬಿಟ್ಟು. ಮತ್ತೆ 40 ನಿಮಿಷದ ಪ್ಲಾನೆಟೇರಿಯಂ ಸೆಷನ್ ನಂತರ ಅದೇ ಸೆಷನ್ ಬಗ್ಗೆ ನಾವು ಈ ಪ್ರಶ್ನೋತ್ತರಗಳನ್ನ ತಿರ್ಗಾ ಕೇಳ್ತೀವಿ. ಅವಾಗ ಎಷ್ಟು ಜನ ಮಕ್ಕಳು ಅದನ್ನ ಕರೆಕ್ಟ್ ಆನ್ಸರ್ಸ್ ಕೊಟ್ಟಿದ್ದಾರೆ. ಇದರಿಂದ ಏನಾಗುತ್ತೆ, ನಿಮ್ಗೆ ಮೆಷರಬಲ್ ಇಂಪ್ಯಾಕ್ಟ್ ನ ತೋರಿಸ್ಬೋದು, ಕ್ವಾಂಟಿಫೈಬಲ್ ರಿಸಲ್ಟ್ ಗಳನ್ನ ತೋರಿಸ್ಬೋದು. ಅಂದ್ರೆ ಇಷ್ಟು ಜನ ಮಕ್ಕಳಿಗೆ ಈ ಕಂಟೆಂಟ್ಸ್ ಗಳು ಅರ್ಥ ಆಗಿದೆ ಅಂತ. ಅಂಡ್ ಟಿಪಿಕಲಿ ನಾವು ಚೈಲ್ಡ್ಹುಡ್ ಇಂದ ನೋಡ್ಕೊಂಡ್ ಬಂದಿರೋದೇನು ಅಂತಂದ್ರೆ, ಪ್ಲಾನೆಟೇರಿಯಂ ಅಂದ್ರೆ ಸೋಲಾರ್ ಸಿಸ್ಟಮ್, ಅದ್ ಬಿಟ್ರೆ life cycle of star ಅಂತ. ಇವಾಗ ಸುನೀತಾ ವಿಲಿಯಮ್ಸ್ ನವ್ರು ಸ್ಪೇಸ್ ನಲ್ಲಿ ಇದ್ರು, ಎಷ್ಟೊಂದ್ ತಿಂಗಳಿದ್ರು. ಅವ್ರು ಎಲ್ಲಿದ್ರು? ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಒಳಗಡೆ ಇದ್ರು.
ಕಾರ್ಯಕ್ರಮದಲ್ಲಿ ಗೌರವ ಮಾರ್ಗದರ್ಶಕರಾದ ಜಸ್ಟಿಸ್ ನಾಗಮೋಹನ್ ದಾಸ್, ನಿವೃತ್ತ ನ್ಯಾಯಾಧೀಶರು, ಗೌರವ ಮಾರ್ಗದರ್ಶಕರಾದ ಡಾಕ್ಟರ್ ಎಎಸ್ ಕಿರಣ್ ಕುಮಾರ್, ವಿಜ್ಞಾನಿಗಳು, ಇಸ್ರೋ ಅಧ್ಯಕ್ಷರು, ಜವಾಹರ್ಲಾಲ್ ನೆಹರು ತಾರಾಲಯ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಹುಲಿಕಲ್ ನಟರಾಜ್, ವೈಜ್ಞಾನಿಕ ಚಿಂತಕರು, ಗೌರವ ಅಧ್ಯಕ್ಷರಾದ ಡಾಕ್ಟರ್ ಸಿ ಸೋಮಶೇಖರ್, ಮಾಜಿ ಅಧ್ಯಕ್ಷರು, karnataka ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ, ಗೌರವ ಅಧ್ಯಕ್ಷರು ಮಾನ್ಯ ಎಸ್ ಕೆ ಉಮೇಶ್, ನಿವೃತ್ತ ಪೊಲೀಸ್ ಅಧೀಕ್ಷಕರು, ಪ್ರಧಾನ ಕಾರ್ಯದರ್ಶಿ ಚಿಕ್ಕ ಹನುಮಂತೇಗೌಡ ಎಚ್ವಿ, ಕಾರ್ಯದರ್ಶಿ ಆರ್ ರವಿ ಬಿಳಿ ಶಿವಾಲೆ, ಸಂಘಟನಾ ಕಾರ್ಯದರ್ಶಿ ವಿಟಿ ಸ್ವಾಮಿ, ರಾಜ್ಯ ಸಂಚಾಲಕರು ದಾನಿ ಬಾಬುರಾವ್ ಇದ್ದರು. A2Z news, Bengaluru. ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.